ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಹೊಸದಾಗಿ ಏನು ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿರ್ತಾರೆ ಅಂಥವರ ಒಂದು ಅಕ್ನಾಲೆಡ್ಜ್ಮೆಂಟ್ ನಂಬರ್ನ ಹಾಕಿ ಅವರ ರೇಷನ್ ಕಾರ್ಡ್ನ ಅಪ್ರೂವಲ್ ಆಗಿದೆಯಾ ಅಥವಾ ಇಲ್ಲ ಅಂತ ಯಾವ ರೀತಿ ತಿಳಿದುಕೊಳ್ಬೋದು, ಇಲ್ಲಿ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಈಗ ಇತ್ತೀಚಿನ ದಿನಗಳಲ್ಲಿ ರೇಷನ್ ಕಾರ್ಡ್ಗಳು ಅರ್ಜಿ ಸಲ್ಲಿಸಿದ್ದಾರೆ, ಬಿ ಪಿ ಎಲ್ ಆಗಿರ್ಬೋದು, ಎ ಪಿ ಎಲ್ ಆಗಿರ್ಬೋದು, ಅಂಥದ್ದೇ ರೇಷನ್ ಕಾರ್ಡ್ ಆಗಿರ್ಬೋದು. ಅದು ರೇಷನ್ ಕಾರ್ಡ್ ಮಾಡುವಂಥ ಸಂದರ್ಭದಲ್ಲಿ ಇದು ಅಂತ ಈ A P L B P L ಅಂತ ಅವರು ಸೆಲೆಕ್ಟ್ ಮಾಡಿಕೊಂಡು ಹಾಕ್ತಾರೆ. ಆದರೆ ಫುಡ್ ಆಫೀಸರು ಮೇಲೆ ಏನಿರ್ತಾರೆ ಅದು ಆಹಾರ ಇಲಾಖೆಯಿಂದ ಅವರು ಏನು ಇನ್ಕಮ್ ನೋಡ್ತಾರೆ, ಇನ್ಕಮ್ ನೋಡೋ ಮುಖಾಂತರ ಅವರು ಡಿಸೈಡ್ ಮಾಡ್ತಾರೆ ಯಾವ ಕಾರ್ಡ್ ಇವರಿಗೆ ನೀಡಬೇಕಂತ. ಇನ್ಕಮ್ ಏನಾದರೂ ಕಡಿಮೆ ಇನ್ಕಮ್ ಇತ್ತು ಅಂತಂದರೆ ಆ ಇನ್ಕಮ್ ಏನು ನೋಡ್ತಾರೆ, ಆ ನೋಡೋದ್ರ ಮುಖಾಂತರ ಇವ್ರಿಗೆ ಯಾವ ಕಾರ್ಡ್ ಕೊಡಬೇಕಂತ ಡಿಸೈಡ್ ಆಗುತ್ತೆ. ಅದು ಡೈರೆಕ್ಟಾಗಿ ನಾವೇ ಹೇಳಕ್ಕೆ ಬರಲ್ಲ. ತುಂಬ ಒಂದು ಇನ್ಕಮ್ ಇರುವಂಥವ್ರು ನಮಗೆ ಬಿ ಪಿ ಎಲ್ ಕಾರ್ಡ್ ಬೇಕಂತಂದರೆ ಕೊಡಲಿಕ್ಕೆ ಆಗೋದಿಲ್ಲ. ಆ ರೀತಿಯಾಗಿ ಈ ಒಂದು ಆಹಾರ ಇಲಾಖೆಯವರೇ ಅವು ಸ ರೆಡಿ ಮಾಡ್ತಾ ರೆಡಿ ಮಾಡಿ ಒಂದು ಕಾರ್ಡ್ ಕೊಡುವಂಥದ್ದು. ನಮಗೆ ಬೇಡಿದಂಥದ್ದು ಕೊಡಲಿಕ್ಕೆ ಆಗೋದಿಲ್ಲ. ನಾವು ಹಾಕುವಂಥದ್ದು ಬಿ ಪಿ ಎಲ್ ಅಂತ ಹಾಕಿದರೆ ಅಲ್ಲಿ ಇನ್ಕಮ್ ಏನು ನೋಡ್ತಾರೆ ಅದರ ಮುಖಾಂತರ ಅವರು ಡಿಸೈಡ್ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಸಂಪೂರ್ಣವಾದಂಥ ಒಂದು ಮಾಹಿತಿನ ತಿಳಿದುಕೊಳ್ಳೋಣ. ಯಾವ ರೀತಿ ನಾವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿದಂಥವರು ಸ್ಟೇಟಸ್ನ ಯಾವ ರೀತಿ ನೋಡ್ಬೇಕಂತನೂ ಕೂಡ ಇಲ್ಲಿ ನಾನು ತಿಳಿಸ್ಕೊಡ್ತೀನಿ. ನೀವು ನೇರವಾಗಿ ಆಹಾರ ಅಂತ ಸರ್ಚ್ ಮಾಡಿದರೆ ಸರ್ಚ್ ಮಾಡೋ ಮಾಡಿದ ನಂತರ ನೋಡಿ, ಇಲ್ಲಿ ನಾನು ಬ್ಯಾಕ್ ಹೋಗಿ ನಿಮಗೆ ತೋರಿಸ್ಕೊಡ್ತೀನಿ. ನಾನು ಸುಮ್ಮನೆ ಎಕ್ಸಾಂಪಲ್ಗೆ ಯಾವುದೋ ಒಂದು ನಂಬರ್ ಹಾಕಿ ನಿಮಗೆ ತೋರ್ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ರೇಷನ್ ಅಂತಾದರೂ ಸರ್ಚ್ ಮಾಡಿ, ಏನಂತಾದರೂ ಸರ್ಚ್ ಮಾಡಿ ಸ್ನೇಹಿತರೆ. ನೀವು ಇಲ್ಲಿ ನೋಡಿ, ಆಹಾರ dot Karnataka dot N I C dot in ಅಂತ ಇರುತ್ತೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿ ಬಂದ ಮೇಲೆ ನೆಕ್ಸ್ಟ್ ಇಲ್ಲಿ ಹೊಸ ಪಡಿತರ ಚೀಟಿಗೆ ಸಲ್ಲಿಸಲಾದ ಅರ್ಜಿಯ ಸ್ಥಿತಿ ಅಂತ ಇರುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಅರ್ಬನ್ ರೂರಲ್ ಅಂತ, ಗ್ರಾಮೀಣ ಪ್ರದೇಶದಲ್ಲಿದ್ದರೆ ರೂರಲ್ ಅಂತ, ನಗರ ಪ್ರದೇಶದಲ್ಲಿದ್ದರೆ ಅರ್ಬನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಶ ಇಲ್ಲಿ ಏನದ ಇಲ್ಲಿ ಅಕ್ನಾಲಜ್ಮೆಂಟ್ ಹಿಂಬರಹ ಸಂಖ್ಯೆ ನಮೂದಿಸಿ ಅಂತ ಇರುತ್ತೆ ನೋಡಿ. ಈ ಕಾಲಮಲ್ಲಿ ಖಾಲಿ ಬಾಕ್ಸ್ನಲ್ಲಿ ನಮೂದಿಸಿ. ಇಲ್ಲಿ ನೆಕ್ಸ್ಟ್ ನಿಮಗೆ ಡಿಸ್ಟಿಕ್ ಯಾವುದಿರುತ್ತೋ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಡಿಸ್ಟಿಕ್ ಸೆಲೆಕ್ಟ್ ಮಾಡಿದ ನಂತರ ಒಂದು ತಾಲೂಕುಗಳನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ಎಕ್ಸಾಂಪಲ್ಗೆ ತೋರಿಸ್ತಾ ಇರುವಂಥದ್ದು. ಇಲ್ಲಿ ಸಾರಿ, ನೋಡಿ, ಇಲ್ಲಿ ನಂಬರ್ನ ನಾನು ಕೂಡ ಹಾಕಿ ತೋರಿಸ್ತೀನಿ. ಯಾವುದೋ ಒಂದು ಸುಮ್ಮನೆ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈ ರೀತಿಯಾಗಿ ನೀವು ನಂಬರ್ನ ಹಾಕಿ ನೆಕ್ಸ್ಟ್ ನೀವು ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಜಿಲ್ಲೆ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಳಿ ಮತ್ತು ನೆಕ್ಸ್ಟ್ ನಿಮ್ಮ ಗ್ರಾಮ ಪಂಚಾಯತಿನ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಷ್ಟು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಗೋ ಅನ್ನೋ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ನೋಡಿ, invalid invalid acknowledgement number please enter the ಅಂತ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಅಕ್ನಾಲಜ್ಮೆಂಟ್ ನಾನು ಎಕ್ಸಾಂಪಲ್ಗೆ one two three four five six seven eight ಅಂತ ನಾನು ಕೊಟ್ಟಿದ್ದೀನಿ. ಇದು ಯಾವುದೇ ಒಂದು ಅಕ್ನಾಲಜ್ಮೆಂಟ್ ನಂಬರ್ ಅಲ್ಲ. ನೀವು ಬೇರೆ ಡಿಸ್ಟಿಕ್ನವರು ಮತ್ತೊಂದು ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ನಂಬರ್ ಹಾಕಿದರೆ ಅದು ಕೂಡ ನಿಮಗೆ ಸ್ಟೇಟಸ್ ತೋರಿಸಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಯಾವ ಡಿಸ್ಟಿಕ್ನವರು ಯಾವ ಡಿಸ್ಟಿಕ್ನಲ್ಲಿ ಅರ್ಜಿ ಸಲ್ಲಿಸಿರ್ತೀರ, ಆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿದರೆ ಮಾತ್ರ ಆ ಅಕ್ನಾಲಜ್ಮೆಂಟ್ನ ಇಲ್ಲಿ ಶೋ ಆಗುತ್ತೆ, ಅದರ ಒಂದು ಇನ್ಫಾರ್ಮೇಷನ್ ನಿಮಗೆ ತೋರಿಸುತ್ತೆ ಸ್ನೇಹಿತರೆ. ಈ ರೀತಿಯಾಗಿದೆ. ನೀವು ಕೂಡ ಏನಾದರೂ ಹೊಸದಾಗಿ ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸಿದ್ದೀರಿ, ಎ ಪಿ ಎಲ್ ಆಗಿರ್ಬೋದು, ಬಿ ಪಿ ಎಲ್ ಆಗಿರ್ಬೋದು, ಯಾವುದೇ ಕಾರ್ಡಿಗೆ ಅರ್ಜಿ ಸಲ್ಲಿಸಿದರೂ ಕೂಡ ಆ ಒಂದು ಕಾರ್ಡ್ನ ಡೀಟೇಲ್ಸ್ ನೀವು ತಿಳ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you ಸ್ನೇಹಿತರೆ.